ಯಾಕೆ ಇಲ್ಲ ಯಾಕೆ ಅಂತ ಹೇಳಿ ಅರ್ಥ ಇಲ್ಲ ಸ್ಯಾಟಿ ಕಪ್ರ ಬಂದೆ ಅಂತಾನೆ ಆ ಗೋಟಿ ಹೋಗ್ತಾ ಇಲ್ಲ ನಾವು ಸದ್ಯ ವಿಲೇಜ್ ಮಾಡೋದು ಅಷ್ಟು ಫೋಕಸ್ ಮಾಡ್ಲಿ ಇವ ಸರ್ವೆ ನಂಬರ್ ಪೇಪರ್ ಯಾಕೆ ಹೋಗ್ತಾ ಇದ್ದಾರೆ ಇಟ್ ಇಸ್ ರಿಕ್ವೈರ್ಡ್ ಅದು ಗೊತ್ತಿದೆ ಬಟ್ ಈಗ ನಾಟ್ ನೆಸೆಸರಿ 394 ರಷ್ಟು ಪತ್ರದ ಪ್ರೆಸೆಷನ್ ಆಗೋದಿಂದ ಗ್ರಾಮದ ಪ್ರತಿಷ್ಠೆಗಳಿಗೆ ನಾವು ವಿ ಆರ್ ನಾಟ್ ಆನ್ಸರ್ಬಲ್ ಬಿಡ್ರಪ್ಪ ವಿ ಆರ್ ನಾಟ್ ಆನ್ಸರ್ಬಲ್ ಅಂತ ಹೇಳಿದ್ರು ಇದೆ ಆಯ್ತಾ ಮನೆಗಳಿಗೆ ಹಕ್ಕು ಪತ್ರ ಕೊಡೋದು ಅಷ್ಟನ್ನ ಕಾನ್ಸಂಟ್ರೇಟ್ ಮಾಡೋಣ ಅಷ್ಟನ್ ಮಾಡೋಣ ಇವರು ಜಮೀನು ಇವರು ಹಿಂಗೆ ಕೊಡ್ತಾ ಇರಲಿ ಇವರು ಹಚ್ಚಿಗಳು ಇವರು ಒಂದು ಕೊಡೋದು ಅವರೊಂದು ಕೊಡೋದು ಅದು ಬಗೆ ಅರಿಯ ಅರ್ಸೋದು ಕಷ್ಟ ಆಯ್ತು ಯಾಕಂದ್ರೆ ಇಲ್ಲಿ ವಾಸ ಮಾಡೋದು ಅಲ್ಲಿ ಜಮೀನು ಇರುತ್ತೆ ಮೂಲ ಊರಿನಲ್ಲಿ ವಾಸ ಮಾಡೋದು ಜಮೀನು ಇಲ್ಲಿರುತ್ತೆ ಬಹಳ ಕಷ್ಟದ ಕೆಲಸ ಎರಡ್ನೂರ ಹದಿನಾರು ಸಾವಿರದ ಯಾರು ಆಸ್ತಿ ಅಲ್ಲ ಸರ್ ಸರ್ಕಾರ ಆಸ್ತಿ ಸರ್ ಅದರಲ್ಲಿ ನಾವು ವಾಸ ಮಾಡುತ್ತೆ ಸರ್ ಎರಡ್ನೂರ ಹದಿನಾರು ಸಲೀರದಲ್ಲಿ ನಮ್ಮ ಜಮೀನು ಮನಿ ಇದೆ ಎಲ್ಲ ಇದೆ ಎರಡ್ನೂರ ಹದಿನೆಂಟು ಮನೆ ಬಿಟ್ಟು ಹೋಗಿದೆ ಈಗ ಹದಿನಾರು ಮನೆ ಇದೆ ಸರ್ ಹದಿನಾರು ಮನೆ ಎಷ್ಟು ಜನಕ್ಕೆ ಹಾಕೋರ್ತಾರೆ ನೋಡಿ ಅವ್ರು ಮುಂದೆ ಹೇಳ್ತಾ ಇದ್ದೇನೆ ಬ್ಯಾಲೆನ್ಸ್ ಬಿಟ್ಟೋಗಿತ್ತು ಮನೆ ಇದ್ದ ಪಕ್ಷದಲ್ಲಿ ಖಾಲಿ ಜಾಗ ಅಲ್ಲ ಮನೆ ಇದ್ದ ಪಕ್ಷದಲ್ಲಿ ಆದ್ರೂ ಕೂಡ ಹಕ್ಕು ಪತ್ರ ಮಾಡಬಹುದು ಅಷ್ಟೇ